ಬಿಟ್ಟರೆ ಶಾಪ ಎಂದು ತಪ್ಪಲ್ಲ, ತಪ್ಪುವುದು ಇಲ್ಲ ಈ ಮಂಜುವಾಯಲ್ಲ, ಯಾರಿಗೂ ಸೋಲಲ್ಲ ಈ ಮಂಜುವಾಯಲ್ಲ. ಸೌಂದರ್ಯ ಹೊತ್ತು ತುಂಬಿರುವ ಸುಂದರಿಯ ರಮಣಿಗೆ ಈ ಸರ್ದಾರನ ಮನಸ್ಸು ಹರಿಯುವ ನೀರಿನಂತೆ ಹರಿದು ಬರುತ್ತಿದೆ. ನನ್ನ ಕಾಮದ ಗಂಟು ಬಿಚ್ಚಬೇಕಾದರೆ ಬೆಳೆಸಬೇಕು ನಂಟು. ಆ ಸುಂದರಿ ಈ ಮನೆಯಲ್ಲಿ ಉಂಟು. ಚೆನ್ನಿ, ಚೆನ್ನಿ.
ಯಾರು ನೀವು?
ಯಾರು ನೀನು? ನಿನ್ನ ಸಂಘ ಸುಖಕ್ಕಾಗಿ ಬಂದಿರುವ ಸುಂದರ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರಳಿ ನಿಂತ ಹೂವು ನೀನು. ಬಾಡುವ ಮುನ್ನವೇ ಈ ಗಜೇಂದ್ರನಿಗೆ ಸುಖ ನೀಡಬೇಕು.
ಅಂತವ್ರ ಈ ಮನೆ ಯಾರು ಇಲ್ಲಪ್ಪ, ಮುಂದಕ್ಕೆ ಹೋಗು. ನೀವು ದಾರಿ ತಪ್ಪ ಬಂದಿರಣ ಮತ್ತ ಈ ಮನೆಗೆ? ಈ ಮನೆಗೆ ಅಂತವ್ರು ಯಾರು ಇಲ್ಲ.
ದಾರಿ ಆಸೆ ಪಟ್ಟು ತನ್ನ ಅನುಭವಿಸದೆ ಬಿಡುವುದಿಲ್ಲ ಈ ಹಮೀರ. ಸುಮ್ಮನೆ ಹಠ ಮಾಡಬೇಡ ಬಾಸು.
ಹಾಯ್. ಮಸ್ತ್ ಇಲ್ಲ ಬಾಯ್, ಅವನವನ ಏನೋ ಅಂತಾರಲ್ಲ, ಇದ್ದಿತ್ತು ಅಂದ್ ಮುಗಳ ಪಡ್ಕೊಂಡ್ರ ಅಂತ ಹಂಗಾತ್ ನನ್ನ ಹೊಳೆ. ಏ, ಯಾರೇನು ಸುಮ್ ಹೋಗತ್ತಾಗ ತೆಸಿನ ನೀ ನಂದು.
ಹೊರಟು ಹೋಗಲು ಬಂದಿಲ್ಲ ಚೆನ್ನಿ, ನಿನ್ನನ್ನು ಅನುಭವಿಸಕ್ಕಾಗಿ ಬಂದಿರುವನು ಈ ಸುಂದರ.